ಇಲ್ಲ, ಬಂದಿದೆ ಅವರದ್ದು.
ನಮ್ಮ ಯಾರು ಕೆಂಜೂರು ಅವ್ರು ತೆಗ್ದಿದ್ದ.
ಹಾಂ. ಅಲ್ಲಿ. ಫೋಟೋ ಪಂಡ.
ಸ್ವಚ್ಛತಾ
ನಮಸ್ಕಾರ. ಮಾನ್ಯ ಜಿಲ್ಲಾಧಿಕಾರಿಗಳ ಆದೇಶದ ಮೇರೆಗೆ ಪ್ರತಿ ತಿಂಗಳ ಮೊದಲ ಶನಿವಾರವನ್ನು ನಾವು ಸ್ವಚ್ಛತಾ ದಿನವನ್ನಾಗಿ ಆಚರಿಸ್ತಾ ಇದ್ದೀವಿ. ಈ ದಿನ ನಾವು ಕಾಪು ತಾಲೂಕ್ ಪಂಚಾಯತ್ ಹಾಗೂ ಕಾಪು ಕಂದಾಯ ಇಲಾಖೆಯ ವತಿಯಿಂದ ಈ ದಿನ ಬಡ ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಯಲ್ಲಿ ನಾವು ಸ್ವಚ್ಛತಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಸ್ವಚ್ಛತಾ ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು, ತಹಶೀಲ್ದಾರರು, ಹಾಗೆ ತಾಲೂಕ್ ಪಂಚಾಯಿತಿಯ ಕಾರ್ಯನಿರ್ವಹಣಾಧಿಕಾರಿಗಳು, ಹಾಗೆ ಸ್ವಚ್ಛತಾ ಸಿಬ್ಬಂದಿ ಹಾಗೂ ಎಲ್ಲ ಒಂದು ಕಂದಾಯ ಇಲಾಖೆಯ ಸಿಬ್ಬಂದಿಗಳು ಎಲ್ಲರೂ ಸೇರಿ ನಾವಿವತ್ತು ಸ್ವಚ್ಛತಾ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಇಲ್ಲಿ ನಾನು ಸಾರ್ವಜನಿಕರಲ್ಲಿ ಒಂದು ಕೇಳ್ಕೊಳ್ಳೋದೇನೆಂದರೆ, ನಮ್ಮ ಕಾರ್ಮಿಕರು ಸ್ವಚ್ಛತೆಯನ್ನು ಮಾಡ್ತಾ ಇದ್ದಾರೆ, ಅವ್ರದ್ದು ಅವರದ್ದೇ ಕರ್ತವ್ಯ ಹೌದು. ಅದರ ಜೊತೆಗೆ ಎಲ್ಲ ಸಾರ್ವಜನಿಕರು ಕೂಡ ಸ್ವಚ್ಛತೆಗೆ ಸಹಕರಿಸಬೇಕು. ನೀವು ಸ್ವಚ್ಛತೆಗೆ ಸಹಕರಿಸಿದರೆ ಮಾತ್ರ ನಮ್ಮ ಒಂದು ಊರು ಚೆನ್ನಾಗಿರೋದಕ್ಕೆ ಸಾಧ್ಯ ಆಗುತ್ತೆ. ನಮ್ಮ ಕಾರ್ಮಿಕರು ಈಗ ತಾನೇ ಈಗ ಕ್ಲೀನ್ ಮಾಡ್ಕೊಳ್ತಾ ಹೋಗ್ತಾ ಇರ್ತಾರೆ, ಮತ್ತೆ ಮತ್ತೆ ಸಾರ್ವಜನಿಕರು ತಂದು ಅದನ್ನು ಮತ್ತೆ ಕಸವನ್ನು ಹಾಕಿದರೆ ಮತ್ತೆ ಮತ್ತೆ ಅದು ಕಸ ಆಗ್ತಾ ಹೋಗುತ್ತೆ. ಅದ್ರ ಬದಲಾಗಿ ಏನು ನಮ್ಮ ಸ್ವಚ್ಛತಾ ನಾರ್ಮ್ಸ್ ಇದೆ, ನಮ್ಮ ಗಾಡಿಗಳು ಪ್ರತಿ ಬೀದಿಗೆ ಬರ್ತಾ ಇದೆ. ಆ ಸ್ವಚ್ಛತಾ ಕಸ ತಗೊಂಡು ಹೋಗುವಂತಹ ಗಾಡಿಗಳಿಗೆ ದಯವಿಟ್ಟು ಸಾರ್ವಜನಿಕರು ತಮ್ಮ ಕಸವನ್ನು ಕೊಡಬೇಕು. ಎಲ್ಲಂದ್ರಲ್ಲಿ ಬೀದಿ ಬದಿಯಲ್ಲಿ ತಂದು ಹಾಕುವಂಥದ್ದು, ಎಲ್ಲಂದ್ರಲ್ಲಿ ಬಿಸಾಡುವಂಥದ್ದು ಮಾಡಬಾರ್ದು. ಆಗ ಮಾತ್ರ ನಮ್ಮ ನಿಜವಾದಂತಹ ಒಂದು ಸ್ವಚ್ಛತಾ ಅಭಿಯಾನ ಯಶಸ್ವಿ ಆಗಲಿಕ್ಕೆ ಸಾಧ್ಯ ಆಗುತ್ತೆ. ಎಲ್ಲ ಸಾರ್ವಜನಿಕರು ಕೂಡ ನಮ್ಮ ಸ್ವಚ್ಛತಾ ಅಭಿಯಾನಕ್ಕೆ ಸಹಕರಿಸಬೇಕು. ಆಗ ಮಾತ್ರ ನಮ್ಮ ಈ ಕಾರ್ಯಕ್ರಮ ಯಶಸ್ವಿ ಆಗೋದಕ್ಕೆ ಸಾಧ್ಯ ಆಗುತ್ತೆ. ಧನ್ಯವಾದ. ಪ್ರತಿ ಶನಿವಾರ, ಪ್ರತಿ ತಿಂಗಳ ಮೊದಲ ಶನಿವಾರ ಎಲ್ಲ ಕಡೆ ಎಲ್ಲ ಕಚೇರಿಗಳ ಆದಿಯಾಗಿ ನಾವು ಸ್ವಚ್ಛತೆಯನ್ನು ಹಮ್ಮಿಕೊಂಡಿದ್ದೀವಿ. ಇವತ್ತು ನಮ್ಮ ತಾಲೂಕು ಕಚೇರಿಯಲ್ಲಿ ಕೂಡ ಇವತ್ತು ಸ್ವಚ್ಛತೆ ನಡೀತಾ ಇದೆ. ಎಲ್ಲ ಇಲಾಖೆಗಳಲ್ಲಿ ಅವರವರ ಕಚೇರಿಯನ್ನು ಸ್ವಚ್ಛತೆ ಮಾಡಿಕೊಳ್ಬೇಕು, ಜೊತೆಗೆ ಎಲ್ಲ ಇಡೀ ಗ್ರಾಮವನ್ನು ಸ್ವಚ್ಛತೆ ಮಾಡಬೇಕು ಅನ್ನೋ ದೃಷ್ಟಿಯಿಂದ ಪ್ರತಿ ವಾರ ಕೂಡ ಪ್ರತಿ ತಿಂಗಳ ಮೊದಲ ಶನಿವಾರ ಸ್ವಚ್ಛತಾ ದಿನವನ್ನಾಗಿ ನಾವು ಆಚರಿಸ್ತೇವೆ. ಮಾತ್ರ ಆಯ್ಕೆ ಮಾಡ್ಕೊಂಡಿದ್ದೀವಿ. ಯಾಕಂತ ಹೇಳಿದರೆ ಎಲ್ಲವನ್ನು ಒಂದೇ ದಿನ ಮಾಡ್ತಾ ಹೋದರೆ ಅದು ಫಲಪ್ರದ ಆಗೋದಿಲ್ಲ. ಹಾಗಾಗಿ ಒಂದೊಂದು ಶನಿವಾರ ಒಂದೊಂದು ಪಂಚಾಯಿತಿಯಲ್ಲಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಬೇಕಂತ ಅಂದ್ಕೊಂಡಿದ್ದೀವಿ.